ಶಿಕ್ಷಣ ಸಂಸ್ಥೆಗಳನ್ನ ಈ ರಾಜ್ಯದಲ್ಲಿ ಪ್ರಾರಂಭ ಮಾಡಿ ದಲಿತ ಜನಾಂಗಕ್ಕೆ ಅಕ್ಷರ ಬೆಳಕು ಕೊಡಬೇಕು ಅಂತೇಳಿ ಮಹಾತ್ಯಾಗಜೀವಿ ಅವರನ್ನ ಶಿಕ್ಷಣ ಭೀಷ್ಮ ಅಂತಲೇ ಕರೀತಾರೆ. ಒಂದು ಬಿರುದನ್ನು ಕೊಟ್ಟಿದ್ದಾರೆ ಜನಾಂಗ.
ಅವರ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡಿ ಅವರನ್ನು ಕುಗ್ಗಿಸ್ಬೇಕು ಎಂಬ ಹುನ್ನಾರದಿಂದ ಇವತ್ತು ಅವರಿಗೆ ಇ ಡಿ ಪ್ರಯೋಗ ಮಾಡಿ ಅವರ ಹೆಸರಿಗೆ ಮಸಿ ಬಳಿಯುವ ಕಾರ್ಯಕ್ರಮ ನಡೀತಾ ಇದೆ. ಅದಕ್ಕೋಸ್ಕರ ನಮ್ಮ ರಾಜ್ಯದ ಎಲ್ಲ ದಲಿತ ಸಂಘಟನೆ ಮುಖಂಡರು ಈ ದಿನ ಸುಮಾರು ನಲವತ್ತು ಸಂಘಟನೆಗಳ ರಾಜ್ಯಾಧ್ಯಕ್ಷರು, ಸಮುದಾಯದ ಮುಖಂಡರುಗಳು ಸೇರಿ ಒಂದು ಪತ್ರಿಕಾಗೋಷ್ಠಿ ಕರೆದಿರುವ ಉದ್ದೇಶ ಅವರನ್ನು ರಾಜಕೀಯವಾಗಿ ಮುಗಿಸಬೇಕು ಎನ್ನುವ ಹುನ್ನಾರದಿಂದ ಈ ರೀತಿ ಅವರಿಗೆ ಇ ಡಿ ಪ್ರಯೋಗ ಮಾಡ್ತಾ ಇದ್ದಾರೆ. ಈ ಹಿಂದೆ ಆಗಲೇ ಇನ್ಕಮ್ ಟ್ಯಾಕ್ಸ್ ರೈಡ್ ಮಾಡಿತ್ತು, ಅವರಿಗೆ ಸ್ವಚ್ಛತೆಯ ಬಗ್ಗೆ ಅವರು ಕ್ಲೀನ್ ಚಿಟ್ ಕೊಟ್ಟಿತ್ತು. ಆದರೂ ಕೂಡ ಮುಂದಿನ ಮುಖ್ಯಮಂತ್ರಿ ಆಗ್ತಾರೆ ಎಂಬ ಉದ್ದ ದುರುದ್ದೇಶದಿಂದ ಈ ರೀತಿ ಕಾಣದ ಕೈಗಳು ಅವರನ್ನು ಇ ಡಿ
ದಾಳಿ ಮಾಡಿ ಕುಗ್ಗಿಸ್ಬೇಕು ಅನ್ನೋದು.
ದಾಳಿ ಕುಗ್ಗಿಸಬೇಕು ಎಂಬ ಉದ್ದೇಶಪೂರ್ವಕವಾಗಿ ಅವರನ್ನು ರಾಜಕೀಯವಾಗಿ ಸ್ವಲ್ಪ ಹಿನ್ನಡೆ ಆಗಬೇಕು ಎಂಬ ಉದ್ದೇಶದಿಂದ ಕೆಲವು ಕಾಣದ ಕೈಗಳು ಈ ರೀತಿ ಮಾಡ್ತಿರೋದು ನಮಗೆ ನಿಲುವನಿದೆ. ಆದ್ದರಿಂದ ವಿಪಕ್ಷ ಆಗಲಿ ಪಕ್ಷಗಳಾಗಲಿ ಯಾರೋ ಮಾಡಿದ್ದಾರೆ ಎಂಬ ಅನುಮಾನ ಕೂಡ ನಮಗಿದೆ. ಆದ್ದರಿಂದ ಈಗಾಗಲೇ ನಾವು ರಾಜ್ಯಪಾಲರಿಗೆ ಮತ್ತು ರಾಷ್ಟ್ರಪತಿಗೆ ಎಲ್ಲ ದಲಿತ ಸಂಘಟನೆ ಮುಖಂಡರು ಸೇರಿ ಒಂದು ಮನವಿ ಪತ್ರ ಕೂಡ ಕೊಡಬೇಕಂತ ತೀರ್ಮಾನ ಮಾಡಿದ್ದೇವೆ. ಅದೇ ರೀತಿ ಮುಂದೆ ಈ ರೀತಿ ಏನಾದರೂ ಅವ್ರ ಮೇಲೆ ಇಲ್ಲ ಸಲ್ಲದ ದಾಳಿ ಮಾಡೋದಾದರೆ ಮುಂದಿನ ರಾಜ್ಯ ರಾಜ್ಯಾದ್ಯಂತ ಹೋರಾಟ ಮಾಡಲು ಎಲ್ಲ ದಲಿತ ಸಂಘಟನೆ ಮುಖಂಡರು ಚರ್ಚೆ ಮಾಡ್ತಾಯಿದ್ದೀವಿ. ಆದ್ದರಿಂದ ಇನ್ನು ಮುಂದೆ ಅವರಿಗೆ ಯಾವುದೇ ಕಾರಣಕ್ಕೂ ಅವರ ಹೆಸರಿಗೆ ಮಳಿ ಮಸಿ ಬಳಿಯೋದಾಗಲಿ ಹುನ್ನಾರ ನಡೆಸೋದಾಗಲಿ ಗೊತ್ತಾದರೆ ಇಡೀ ರಾಜ್ಯ ರಾಜ್ಯವ್ಯಾಪಿ ಪ್ರತಿಭಟನೆ ಕೈಗೊಳ್ತೇವೆ. ಇನ್ನು ಈ ಮೂಲಕ
ಸರ್, ಯಾವ ರೀತಿ ಬೆಂಬಲ ಸೂಚಿಸ್ತಿದ್ದೀರಾ ಸರ್ ಅಂತ?
ನಾವು ಪೂರ್ಣ ಬೆಂಬಲ ಇರ್ತದೆ ಅವರಿಗೆ. ಎಲ್ಲ ಸಂಘಟನೆಗಳು ನಾವೆಲ್ಲ ಒಂದಾಗಿದ್ದೇವೆ. ಎಲ್ಲ ಸಂಘಟನೆ ಮುಖಂಡರು ಕೂಡ ಇವತ್ತು ನಾವು ಈ ರೀತಿ ಬೆಂಬಲ ಸೂಚಿಸಿದ್ದೇವೆ ಅವರಿಗೆ. ಅವರಿಗೆ ಬೆಂಬಲ ನಿಂತ್ಕೊಳ್ತೀವಿ ನಾವು. ಜೊತೆಗೆ ಅವರು ಸಜ್ಜನ ರಾಜಕೀಯ ವ್ಯಕ್ತಿ, ಸರಳ ಜೀವಿ ಮತ್ತು ಯಾವುದೇ ಅವರ ಮೇಲೆ ಕೆಟ್ಟ ಹೆಸರು ಬಾರದಂತೆ ನಮ್ಮ ಶಿಕ್ಷಣ ಸಿದ್ಧಾರ್ಥ ಶಿಕ್ಷಣ ಸಂಸ್ಥೆ ಆ ಕಾಲದಲ್ಲಿ ನಡ್ಕೊಂಬರ್ತಾ ಇದೆ. ಅವರ ತಂದೆ ಗಂಗಾಧರನವರು ಮಾಡಿದ ಈ ಈ ಸಂಸ್ಥೆ ಭಾಳ ಅಚ್ಚುಕಟ್ಟಾಗಿ ಯಾವುದೇ ಲೋಪದೋಷಗಳಿಂದ ಇಲ್ಲದೆ ಅವರು ಶಿಕ್ಷಣ ಸಂಸ್ಥೆ ನಡ್ಕೊಂಬರ್ತಾ ಇದ್ದಾರೆ. ಆದರೆ ಎಷ್ಟೋ ಸಂಸ್ಥೆಗಳು ಇವತ್ತು ಬೆಂಗಳೂರಿನಲ್ಲಿದೆ. ಆದರೆ ಬೇರೆ ಸಂಸ್ಥೆಗಳು ಯಾವುವು ಇವರಿಗೆ ಕಣ್ಣು ಕಾಣಲಿಲ್ವಾ? ಈ ಶಿಕ್ಷಣ ಸಂಸ್ಥೆನೇ ಕಾಣಬೇಕಾ ಅಂತ ನಮ್ಮ ಅನುಮಾನ ಇದೆ. ಅದು ಇದ್ರ ಇದ್ರ ಬಗ್ಗೆ ಆಗಲೇ ನಾವು ರಾಜ್ಯವ್ಯಾಪ್ತಿ ಎಲ್ಲ ಸಂಘಟನೆಗಳು ಮಾತಾಡಿ ಈಗ ಮುಂದಿನ ಕ್ರಮ ಇವ್ರ ಬಗ್ಗೆ ಯಾವುದೇ ಕೆಟ್ಟ ಹೆಸರು ಬಾರದಂತೆ ನೋಡ್ಕೊಳ್ಳೋ ಜವಾಬ್ದಾರಿ ನಮ್ಮದಾಗಿದೆ. ಎಲ್ಲ ಸಂಘಟನೆ ಮುಖಂಡರು ಈ ದಿನ ಪತ್ರಿಕಾಗೋಷ್ಠಿ ಕರೆದಿದ್ದೀವಿ.